Shri ಗುರುಭ್ಯೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. Vishwavani TV special YouTube channel ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಜೀವನವನ್ನು ಪ್ರತಿ ತಿಂಗಳುಗಳಲ್ಲಿಯೂ ಕೂಡ ಗ್ರಹಗತಿಗಳಿಗೆ ಅನುಸಾರವಾಗಿ ನೋಡಿ ಆ ಮೂಲಕ ಮಾರ್ಗದರ್ಶನವನ್ನು ಪಡೆದುಕೊಂಡು ಜೀವನದಲ್ಲಿ ಏನಾದರೂ ಏಳು ಬೀಳುಗಳಿದ್ದರೆ ಅದನ್ನು ನಾವು ತಿಳಿದುಕೊಂಡು ಮುನ್ನೆಚ್ಚರಿಕೆ ವಹಿಸುವುದಕ್ಕೋಸ್ಕರ ಮಾಸ ಭವಿಷ್ಯವನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಇದರೊಂದಿಗೆ ಅವರವರ ವೈಯಕ್ತಿಕವಾದಂತಹ ಜಾತಕವನ್ನು ಕೂಡ ಹೋಲಿಸಿಕೊಂಡಾಗ ನಿಖರವಾದಂತಹ ಭವಿಷ್ಯವನ್ನು ತಿಳಿಯಲು ಸಾಧ್ಯ. ವೃಷಭ ರಾಶಿಯರನ್ನು ನಾವು ತೆಗೆದುಕೊಂಡಾಗ ಪ್ರಮುಖವಾಗಿ ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ರಾಶ್ಯಾಧಿಪತಿಯಾದಂತಹ ಶುಕ್ರ ಮೊದಲ ಒಂದು 15 ದಿವಸಗಳಲ್ಲಿ ಅವನು ನೀಚನಾಗಿ ಕನ್ಯಾ ರಾಶಿಯಲ್ಲಿ ಇರ್ತಾನೆ ರಾಶ್ಯಾಧಿಪತಿ. ಮತ್ತು ಆ ವೃಷಭ ರಾಶಿಗೆ ಷಷ್ಠಾಧಿಪತಿ, ಆರನೇ ಮನೆ ಅಧಿಪತಿಯು ಕೂಡ ಅವನೇ. ಷಷ್ಠಾಧಿಪತಿ ರಾಶ್ಯಾಧಿಪತಿಯಾದಂತಹ ಶುಕ್ರ ಪ್ರಮುಖವಾಗಿರತಕ್ಕಂಥದ್ದು. ಶುಭಗ್ರಹಗಳಲ್ಲಿ ಎರಡನೇದಾಗಿರತಕ್ಕಂತಹ ಶುಕ್ರನ ಆಧಿಪತ್ಯವನ್ನು ಹೊಂದಿರತಕ್ಕಂತಹ ವೃಷಭ ರಾಶಿಯವರು ಈ ತಿಂಗಳು ನವೆಂಬರ್ ತಿಂಗಳು ಹೇಗೆ ಇದೆ, ಅವರ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಇವುಗಳನ್ನೆಲ್ಲ ನಾವು ತಿಳಿದುಕೊಂಡು ಆ ಮೂಲಕ ಜೀವನವನ್ನು ಸರಿಯಾದ ರೀತಿಯಲ್ಲಿ ನಾವು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಶುಕ್ರನ ಒಂದು ದುಸ್ಥಾನ ಸ್ಥಿತಿ ಜೊತೆಯಲ್ಲಿ ಪೂರ್ವ ಪುಣ್ಯಸ್ಥಾನವಾದಂತಹ ಪಂಚಮದಲ್ಲಿ ಶುಕ್ರ ಇರುವುದರಿಂದ, ಜೊತೆಯಲ್ಲಿ ಎರಡನೇ ಮನೆಯಲ್ಲಿ ಗುರು ಇದ್ದ, ಈ ತಿಂಗಳು ಅವನು ಕೂಡ ಮೂರನೇ ಮನೆಗೆ ಅಂದರೆ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡಿಬಿಟ್ಟ. ವೃಷಭ ರಾಶಿಯವರಿಗೆ ಗುರು ಎರಡನೇ ಮನೆಯಲ್ಲಿ ಇದ್ದಿದ್ದರಿಂದ ಎಷ್ಟೋ ಒಳ್ಳೆಯ ಫಲಗಳನ್ನು ಅವರು ಅನುಭವಿಸಿದರು, ಜೀವನದಲ್ಲಿ ಎಷ್ಟೋ ಒಳ್ಳೆಯದಾಗಿತ್ತು. ಈ ಒಂದು 2 ತಿಂಗಳು ಅಂದರೆ ಡಿಸೆಂಬರ್ 5ರವರೆಗೂ ಕೂಡ ಗುರುವಿನ ಒಂದು ಅತಿಚಾರ ನಡೆಯಿಂದ ಅವನು ಮೂರನೇ ಮನೆಗೆ ಹೋಗಿರುವುದರಿಂದ ಸ್ವಲ್ಪ ಆರ್ಥಿಕವಾದಂತಹ ಪರಿಸ್ಥಿತಿಗಳಲ್ಲಿ, ಕುಟುಂಬದ ಪರಿಸ್ಥಿತಿಗಳಲ್ಲಿ ಏರುಪೇರುಗಳು ಉಂಟಾಗಬಹುದು. ಆದರೂ ಕೂಡ ಶುಕ್ರನು ನಂತರದ ದಿನ ಸ್ವಸ್ಥಾನಕ್ಕೆ ಪ್ರವೇಶವನ್ನು ಮಾಡುವುದರಿಂದ 15ನೇ ತಾರೀಕಿನ ನಂತರದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಈ ಉದ್ಯೋಗದ ವಿಚಾರ ಪ್ರತಿಯೊಬ್ಬರು ಕೂಡ ತಮ್ಮ ಕೆಲಸ ಅಥವಾ ವ್ಯವಹಾರ, ಯಾವುದೇ ಒಂದು ಸ್ವಂತ ಉದ್ಯೋಗ ಮಾಡ್ತಾ ಇರಲಿ ಅಥವಾ ಕೆಲಸಕ್ಕೆ ಹೋಗ್ತಾ ಇರಲಿ, ಯಾವುದೇ ಆದರೂ ಜೀವನದಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿ ಈ ತಿಂಗಳೇನಾದರೂ ಸುಧಾರಿಸುತ್ತಾ ಅನ್ನತಕ್ಕಂಥದ್ದೇ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತಮ್ಮ ರಾಶಿಯ ಮೇಲೆ ಇರತಕ್ಕಂತಹ ಒಂದು ಆಸಕ್ತಿ ಅಂತ ಹೇಳಿ ಹೇಳ್ಬೋದು. ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಆರ್ಥಿಕ ಪರಿಸ್ಥಿತಿ ವೃಷಭ ರಾಶಿಯವರಿಗೆ ನಾವು ನೋಡಿದಾಗ ಪ್ರಮುಖವಾಗಿ ನಾನು ಆಗಲೇ ಹೇಳಿದೆ, ಗುರು ಮೂರನೇ ಮನೆಗೆ ಹೋಗಿದ್ದಾನೆ ಅಂತ. ಈ ತಿಂಗಳಲ್ಲಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಕಾಡಬಹುದು. ಜೊತೆಯಲ್ಲಿ ಏಕಾದಶ ಸ್ಥಾನದಲ್ಲಿಯೂ ಕೂಡ ಅಂದರೆ ಶನಿ ಇರುವುದರಿಂದ ವಕ್ರಿಯಾಗಿದ್ದಾನೆ, ಹಣಕಾಸಿನ ಮುಗ್ಗಟ್ಟು ಉಂಟಾಗಬಹುದು. ಇದರಿಂದ ಹಣಕಾಸಿನ ವಿಚಾರದಲ್ಲಿ ದುಂದು ವೆಚ್ಚವನ್ನು ಮಾಡದೆ ಆದಷ್ಟು ಮಿತವ್ಯಯವನ್ನು ಮಾಡಬೇಕು. ಜೊತೆಯಲ್ಲಿ ಈ ಹೊಸದಾಗಿ ಯಾವುದಾದರೂ ಹೂಡಿಕೆಯನ್ನು ಮಾಡತಕ್ಕಂಥದ್ದು, ಷೇರು ವ್ಯವಹಾರವನ್ನು ಮಾಡುವುದು, ಇಂತಹದ್ದನ್ನೆಲ್ಲ ಸ್ವಲ್ಪ ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು. ಈ ತಿಂಗಳು ಮಾಡದೇ ಇರೋದೇ ಒಳ್ಳೆಯದು ಅಂತೇಳಿ ನಾವು ಹೇಳ್ಬೋದು.
ಜೊತೆಯಲ್ಲಿ ಯಾವುದೇ ಒಂದು ವ್ಯವಹಾರ ನಡೀತಾ ಇದ್ದರೆ ಅದರ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಬರೋದು ಒಳ್ಳೆಯದು. ಏನೋ ಹೊಸ ಯೋಜನೆ ಅಥವಾ ಯೋಚನೆ ಬಂದು ಅದಕ್ಕೆ ಹಣವನ್ನು ತೊಡಗಿಸಿ ಕಳೆದುಕೊಳ್ಳುವುದಕ್ಕಿಂತ ಸ್ವಲ್ಪ ಮುಂದೆ ಹಾಕತಕ್ಕಂಥ ಡಿಸೆಂಬರ್ 5ರ ನಂತರ ಮಾಡುವುದೇ ಒಳ್ಳೆಯದು ಅಂತ ವೃಷಭ ರಾಶಿಯವರಿಗೆ ಹೇಳಬಹುದು. ಇನ್ನು ಒಂದು ಕುಟುಂಬ, ಮಕ್ಕಳು, ಪತಿ ಪತ್ನಿ ಇವರ ಒಂದು ಸಂಬಂಧ ಈ ತಿಂಗಳಲ್ಲಿ ಹೇಗಿರುತ್ತೆ, ಇವೆಲ್ಲ ನಾವು ಪ್ರಮುಖವಾಗಿ ನೋಡಬೇಕಾಗತ್ತೆ. ಒಂದು ತಿಂಗಳಲ್ಲಿ ದಾಂಪತ್ಯ ಶುಕ್ರ ವಿಶೇಷವಾಗಿ ದಾಂಪತ್ಯ ಜೀವನ ಕಳತ್ರಕಾರಕನು ಕೂಡ ಹೌದು. ಅವನು ದಾಂಪತ್ಯ ಜೀವನಕ್ಕೆ ಕಾರಕ ಗ್ರಹ ಆಗ್ತಾನೆ. ಆದ್ದರಿಂದ ಅವನು ಈ ಮೊದಲ 15 ದಿವಸಗಳಲ್ಲಿ, ನಂತರದಲ್ಲಿ 15ರಿಂದ 30 ತಿಂಗಳ ಅಂತ್ಯದವರೆಗೂ ಕೂಡ ಕೆಲವು ದಾಂಪತ್ಯ ಜೀವನದಲ್ಲಿ ಈ ಶುಕ್ರನೊಂದು ವಿಶೇಷ ಸ್ವಸ್ಥಾನಕ್ಕೆ ಬಂದರ ನಂತರದಲ್ಲಿ ದಾಂಪತ್ಯ ಜೀವನ, ಕುಟುಂಬ, ಮಕ್ಕಳು ಎಲ್ಲವೂ ಕೂಡ ಸುಖವಾಗಿ ಜೀವನವನ್ನು ಮಾಡ್ತೀರ. ಆದರೆ ಈ ಮೊದಲ 15 ದಿವಸಗಳಲ್ಲಿ ಅವನು ನೀಚನಾಗಿ ಇರುವುದರಿಂದ ರಾಶ್ಯಾಧಿಪತಿ ಮತ್ತು ಸಪ್ತಮ ಸ್ಥಾನದಲ್ಲಿ ಕುಜ ಮತ್ತು ಬುಧನ ಒಂದು ಸಂಯೋಜನೆ ಇರುವುದರಿಂದ ಕೆಲವೊಂದು ಈ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಡಬಹುದು. ಅಂದರೆ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಅಥವಾ ಯಾವುದಾದರೂ ಮಾನಸಿಕವಾದಂತಹ ಕೆಲವೊಂದು ಮಾತಿಗೆ ಸಂಬಂಧಪಟ್ಟಂತೆ, ವಾಕ್ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮಾತಿನಿಂದ ಕಲಹಗಳು ಅಥವಾ ವಿರಸ ಇಂತಹದ್ದೆಲ್ಲ ಉಂಟಾಗುತ್ತೆ. ಆದ್ದರಿಂದ ಎಚ್ಚರವಾಗಿ ಇರಬೇಕಾಗುತ್ತೆ. ಆದಷ್ಟು ಮೌನವನ್ನು ವಹಿಸ್ತಕ್ಕಂಥದ್ದು ವೃಷಭ ರಾಶಿಯವರು ಮಾನಸಿಕವಾದಂತಹ ನೆಮ್ಮದಿಗೆ ಕಾರಣ ಆಗುತ್ತೆ ಅಂತ ಹೇಳಿ ನಾವು ಹೇಳಬಹುದು. ಇನ್ನು ವಿಶೇಷವಾಗಿ ಶತ್ರುಗಳು ಈ ಉದ್ಯೋಗ ಸ್ಥಳ, ವ್ಯವಹಾರ ಸ್ಥಳ, ಸಾರ್ವಜನಿಕವಾದಂತಹ ಸ್ಥಳ ಅಥವಾ ಯಾವುದೇ ಸಾಮಾಜಿಕವಾದಂತಹ ಕೆಲಸದಲ್ಲಿ ಇರತಕ್ಕಂಥವರು ವೃಷಭ ರಾಶಿಯವರು ಎಚ್ಚರಿಕೆವಾಗಿ, ಸಾರ್ವಜನಿಕವಾಗಿ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು. ಇಲ್ಲದಿದ್ದರೆ ಅವಮಾನ, ಸಾರ್ವಜನಿಕವಾಗಿ ಅವಮಾನ ಆಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಜೊತೆಯಲ್ಲಿ ವೃಷಭ ರಾಶಿಯವರು ವಿಶೇಷವಾಗಿ ಈ ಶತ್ರುಗಳ ಬಗ್ಗೆ, ಹಿತಶತ್ರುಗಳು, ಶತ್ರುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅನಾವಶ್ಯಕವಾಗಿ ಉದ್ಯೋಗ ಸ್ಥಳದಲ್ಲೇ ಇರ್ಬೋದು, ಬೇರೆ ಕಡೆ ಎಲ್ಲೇ ಆದರೂ ವ್ಯವಹಾರ ಮಾಡತಕ್ಕಂಥದ್ದಲ್ಲಿ ಎಚ್ಚರಿಕೆ, ನೀವಾಯಿತು ನಿಮ್ಮ ಕೆಲಸ ಆಯಿತು, ಹೀಗಿದ್ದರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ ಅಂತ ಹೇಳಿ ನಾವು ಹೇಳ್ಬೋದು. ಇನ್ನು ರೋಗ, ಹಾಗಾಗಿ ಚಿಕ್ಕ ಪುಟ್ಟ ರೋಗವೇ ದೊಡ್ಡದಾಗತಕ್ಕಂಥದ್ದು, ರೋಗ ಬಾಧಿಸಬಹುದು. ಆದರೂ ಏನೂ ಒಂದು ಮೇಜರ್ ಪ್ರಾಬ್ಲಮ್ ಏನೂ ಅನಾರೋಗ್ಯದ್ದು ಬರುವುದಿಲ್ಲ. ಯಾಕೆಂದರೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಜೊತೆಯಲ್ಲಿ ವಿಶೇಷವಾಗಿ ಆರೋಗ್ಯವನ್ನು ಕೊಡತಕ್ಕಂತಹ ಶುಕ್ರ ಅಥವಾ ಷಷ್ಠಾಧಿಪತಿ, ರೋಗಸ್ಥಾನಾಧಿಪತಿಯು ಶುಕ್ರನೇ ಆಗಿರುವುದರಿಂದ ಅವನು ಮುಂದಿನ 15ನೇ ತಾರೀಕಿನಂತರ ಸ್ವಸ್ಥಾನಕ್ಕೆ ಬರುವುದರಿಂದ ಅನಾರೋಗ್ಯ ಸಮಸ್ಯೆ ಅಷ್ಟೊಂದು ಬಾಧಿಸಲಿಕ್ಕೆ ಇಲ್ಲ. ಆದರೂ ಏನು ಚಿಕಿತ್ಸೆ ತಗೊಳ್ತಾ ಇರ್ತೀರಾ ಅಥವಾ ಏನಾದರೂ ವೈದ್ಯರು ಕೊಟ್ಟಿರ್ತಕ್ಕಂತಹ ಸಲಹೆಯನ್ನು ಸರಿಯಾಗಿ ಪಾಲಿಸ್ತಕ್ಕಂಥದ್ದು ಒಳ್ಳೆಯದು. ಗ್ರಹಗತಿಗಳು ಚೆನ್ನಾಗಿ ಇಲ್ಲದೇ ಇದ್ದಾಗ ವೈದ್ಯರು ಒಂದು ಹೇಳಿದರೆ ನಾವಿನ್ನೊಂದು ಮಾಡೋಣ ಅಂತ ಅನಿಸುತ್ತೆ. ಅಂತಹ ಪ್ರವೃತ್ತಿಗೆಲ್ಲ ಈ ಗ್ರಹಗತಿಗಳ ಪ್ರಭಾವ ಕಾರಣ ಆಗುವುದರಿಂದ ಚಾಚೂ ತಪ್ಪದೆ ವೈದ್ಯರ ಸಲಹೆಯನ್ನು ಸರಿಯಾಗಿ ಪಾಲಿಸಿದರೆ ಅನಾರೋಗ್ಯ ಸಮಸ್ಯೆ ಈ ತಿಂಗಳು ಕಾಡಲ್ಲ ಅಂತೇಳಿ ನಾವು ಹೇಳಬಹುದು. ಇನ್ನು ವಿಶೇಷವಾಗಿ ಅದೃಷ್ಟ ಸ್ಥಾನ, ಭಾಗ್ಯಸ್ಥಾನ, ನವಮ ಸ್ಥಾನ, ನವಮ ಸ್ಥಾನಾಧಿಪತಿ ದುಸ್ಥಾನದಲ್ಲಿ ಅಂದರೆ 12ನೇ ಮನೆಯಲ್ಲಿ ಇರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಅನ್ನತಕ್ಕಂತಹ ಪರಿಸ್ಥಿತಿ ಉಂಟಾಗುತ್ತೆ. ಅವನು ಭಾಗ್ಯಾಧಿಪತಿ ವ್ಯಯಸ್ಥಾನದಲ್ಲಿ ಇದ್ದಾನೆ. ಆದ್ದರಿಂದ ಏನಾದರೂ ನಿಮ್ಮ ಪ್ರಯತ್ನ ಎಲ್ಲ ನೀವು ಕಷ್ಟಪಡ್ತೀರಾ, ಪ್ರಯತ್ನ ಪಡ್ತೀರಾ, ಪರಿಶ್ರಮ ತುಂಬ ಪಡ್ತೀರಾ, ಆದರೆ ಅದಕ್ಕೆ ಸರಿಯಾದಂತಹ ಪ್ರತಿಫಲ ಸಿಗಬೇಕಾದರೆ ಅದು ಸಿಗದೇ ಇರಬಹುದು ಅಥವಾ ಅದರಿಂದ ಬೇರೆಯವರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಇಂತಹದ್ದೆಲ್ಲ ಉಂಟಾಗಿಬಿಡುತ್ತೆ. ಆದ್ದರಿಂದ ಇದಕ್ಕೆಲ್ಲ ಬೇಸರಿಸಿಕೊಳ್ತಕ್ಕಂಥದ್ದಲ್ಲ. ಮೊದಲೇ ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಟ್ರೆ ಇದನ್ನೆಲ್ಲ ಆದಷ್ಟು ನಾವು ಮಾನಸಿಕವಾಗಿ ದೃಢರಾಗಿ ಇರುವುದಕ್ಕೆ, ಸಮಾಧಾನವಾಗಿರುವುದಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ಗ್ರಹಗಳ ಒಂದು ಪ್ರಭಾವವನ್ನು ಯಾರೂ ಕೂಡ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ವಿಶೇಷವಾಗಿ ಈ ಲಾಭಕ್ಕೆ ಸಂಬಂಧಪಟ್ಟಂತೆ ಹಣ ನೀವು ಎಷ್ಟು ಸಂಪಾದನೆ ಮಾಡ್ತೀರಾ, ಸಂಪಾದನೆ ಈ ತಿಂಗಳಲ್ಲಿ ಕಡಿಮೆ ಅಂತಲೇ ಹೇಳಬಹುದು. ಯಾಕೆಂದರೆ ಧನಕಾರಕನಾದಂತಹ ಗುರು ಮೂರನೆಯ ಸ್ಥಾನಕ್ಕೆ ಪ್ರವೇಶವನ್ನು ಮಾಡಿದ್ದಾನೆ. 11ನೇ ಮನೆಯಲ್ಲಿ ಶನಿ ಇರತಕ್ಕಂಥ ಬರುವ ಹಣ ಬರೋದೇ ಕಡಿಮೆ, ಆದರೂ ನೀವು ಕೂಡಿಟ್ಟಂಥ ಹಣವೂ ಕೂಡ ಖರ್ಚಾಗಿಬಿಡ್ಬೋದು. ಆದ್ದರಿಂದ ಹಣದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ ಅಷ್ಟೊಂದು ದುಂದು ವೆಚ್ಚವನ್ನು ಮಾಡದೆ ಅನಾವಶ್ಯಕವಾಗಿ ಖರೀದಿ ಮಾಡತಕ್ಕಂಥದ್ದು, ಬೇಡದೇ ಇರತಕ್ಕಂಥದ್ದನ್ನು ಕೂಡ ನೀವು ಖರೀದಿ ಮಾಡತಕ್ಕಂತಹ ಮನಃಪ್ರವೃತ್ತಿ ಇದ್ದರೆ ಅದನ್ನು ಸದ್ಯಕ್ಕೆ ಅಂದರೆ ಈ ತಿಂಗಳು ಅದನ್ನು ಮಾಡದೇ ಇರತಕ್ಕಂಥದ್ದೇ ಒಳ್ಳೆಯದು ಅಂತೇಳಿ ಹೇಳ್ಬೋದು. ಸುಮ್ಮನೆ ಅನಾವಶ್ಯಕವಾಗಿ ಕಂಡಿದ್ದನ್ನೆಲ್ಲ ನಾವು ಖರೀದಿ ಮಾಡಬೇಕು ಅನ್ನತಕ್ಕಂತಹ ಮನಸ್ಸು ಬಂದ್ಬಿಡುತ್ತೆ, ಹಣ ಅನಾವಶ್ಯಕವಾಗಿ ಖರ್ಚಾಗುತ್ತೆ. ಯಾವುದು ಅವಶ್ಯಕತೆ ಇದೆ, ಯಾವುದಕ್ಕೆ ಖರ್ಚು ಮಾಡಬೇಕು ಅದಂತಹದ್ದನ್ನು ಮಾತ್ರ ಖರ್ಚು ಮಾಡಿ ಹಣವನ್ನು ಆದಷ್ಟು ಈ ತಿಂಗಳಲ್ಲಿ ಕಷ್ಟಪಟ್ಟು ಉಳಿಸತಕ್ಕಂತಹ ಪರಿಸ್ಥಿತಿ ಇರುವುದರಿಂದ ಅದೇ ರೀತಿ ವೃಷಭ ರಾಶಿಯವರು ವರ್ತಿಸಬೇಕಾಗುತ್ತೆ. ಇನ್ನು ಈ ವಿಶೇಷವಾಗಿ ನಷ್ಟ, ಇನ್ನು ನಷ್ಟ ಅಂತಂದರೆ ಕೇವಲ ಹಣ ಖರ್ಚಾಗುತ್ತೆ ಅಥವಾ ಧನ ನಷ್ಟ ಆಗುತ್ತೆ ಅಂತ ಅರ್ಥ ಅಲ್ಲ. ನೀವು ಮಾನಸಿಕವಾದಂತಹ ಶಾಂತಿ ಇಲ್ಲದೇ ಇದ್ದರೆ ಅದೊಂದು ವಿಧವಾದಂತಹ ನಷ್ಟ. ಒಂದು ವರ್ಗದಲ್ಲಿ, ಸಾರ್ವಜನಿಕವಾದಂತಹ ಜೀವನದಲ್ಲಿ ಹೀಗೆಲ್ಲ ಕೂಡ ನೆಮ್ಮದಿ ಇಲ್ಲದೇ ಇದ್ದರೆ, ಕೈಗೊಂಡಂತಹ ಕೆಲಸಗಳಲ್ಲಿ ಫಲಿತಾಂಶ ಇಲ್ಲದೇ ಇದ್ದರೆ, ಹೋದಲ್ಲೆಲ್ಲ ಕಷ್ಟಗಳು ಅವಮಾನ ಆಗ್ತಾ ಇದ್ದರೆ ಅದು ಒಂದು ವಿಧವಾದಂತಹ ನಷ್ಟವೇ. ಅದರಿಂದ ನಷ್ಟಸ್ಥಾನದಲ್ಲಿ ನಷ್ಟಸ್ಥಾನಾಧಿಪತಿ ವ್ಯಯಸ್ಥಾನಾಧಿಪತಿಯಾದಂತಹ ಕುಜ ಒಂದು ವಿಶೇಷವಾಗಿ ಅವನು ದುಸ್ಥಾನದಲ್ಲಿ ಇದ್ದಾನೆ, ಸಪ್ತಮದಲ್ಲಿದ್ದಾನೆ. ಸಪ್ತಮದಲ್ಲಿ ಇರುವುದರಿಂದ ಕೆಲವೊಂದು ನೀವು ಎಷ್ಟು ಪರಿಶ್ರಮವನ್ನು ಪಟ್ಟಿರ್ತೀರೋ, ಎಷ್ಟು ಕಷ್ಟಪಟ್ಟಿರ್ತೀರೋ ಅದಕ್ಕೆ ನೀವು ಅಂದುಕೊಂಡಂತಹ ಪ್ರತಿಫಲ ಸಿಗದೇ ಇದ್ದರೂ ಕೂಡ ಅಷ್ಟೊಂದು ಕೆಳಮಟ್ಟಕ್ಕೆ ಹೋಗುವುದಿಲ್ಲ. ಏನೋ ಒಂದಷ್ಟು ಪರಿಶ್ರಮಕ್ಕೆ ತಕ್ಕದಾದಂತಹ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆ ವಿಚಾರದಲ್ಲಿ ನೀವು ನಿರಾಶರಾಗಬೇಕಾದಂತಹ ಅವಶ್ಯಕತೆ ಇಲ್ಲ. ಇನ್ನು ಇವೆಲ್ಲವೂ ಕೂಡ ಪ್ರಮುಖವಾಗಿ ನಾವು ನವೆಂಬರ್ ತಿಂಗಳಲ್ಲಿ ಆರ್ಥಿಕವಾದಂತಹ ಪರಿಸ್ಥಿತಿ ಸಾಧಾರಣವಾಗಿ ಇರುತ್ತೆ. ಆರೋಗ್ಯವನ್ನು ಎಚ್ಚರಿಕೆಯಿಂದ ಕಾಪಾಡಿಕೊಳ್ಳಬೇಕು. ಕುಟುಂಬದಲ್ಲಿ ಕೆಲವೊಂದು ಮನಸ್ತಾಪಗಳು ಬಂದರೂ ನಂತರ 15 ದಿನಗಳ ಅದು ಬಗೆಹರಿಯುತ್ತೆ. ಹೀಗೆ ಏರುಪೇರುಗಳು ಜೀವನದಲ್ಲಿ ಇದ್ದೇ ಇರುತ್ತೆ. ಆದರೂ ಇವೆಲ್ಲ ಗ್ರಹಗತಿಗಳ ಪ್ರಭಾವದಿಂದ ಏನೋ ಒಂದು ಆಗುತ್ತೆ. ಅದಕ್ಕೆ ನಾವು ನಿರ್ದಿಷ್ಟವಾಗಿ ಕೆಲವೊಂದು ಗ್ರಹಗಳ ಉಪಾಸನೆಯನ್ನು, ದೇವರ ಉಪಾಸನೆಯನ್ನು ಮಾಡೋದ್ರಿಂದ ಅಂತಹದ್ರಿಂದ ಹೊರಬರುವುದಕ್ಕೆ ಸಾಧ್ಯ ಇದೆ. ವೃಷಭ ರಾಶಿಯವರು ವಿಶೇಷವಾಗಿ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸ್ತಕ್ಕಂಥದ್ದು, ದೇವಿಗೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು ಪಠಿಸ್ತಕ್ಕಂಥದ್ದು, ದೇವಿ ದೇವಾಲಯದಲ್ಲಿ ವಿಶೇಷವಾಗಿ ಶುಕ್ರವಾರದ ದಿವಸ ಮತ್ತು ಮಂಗಳವಾರದ ದಿವಸ ವಿಶೇಷವಾಗಿ ಪಂಚ ದೀಪಗಳ, ಅಂದರೆ 5 ವಿಧವಾದಂಥ ಪಂಚದುರ್ಗ ಅಂತ ಹೇಳಿ ನಾವೇನು ಹೇಳ್ತೀವಿ, ಅಂತಹ ದುರ್ಗಾ ಸ್ವರೂಪಳಾಗಿರತಕ್ಕಂತಹ ದೀಪ ದೇವಿಯನ್ನು ಆರಾಧಿಸ್ತಕ್ಕಂಥದ್ದು. 5 ನಿಂಬೆ ಹಣ್ಣಿನ ದೀಪವನ್ನು ದೇವಿ ದೇವಾಲಯದಲ್ಲಿ ಹಚ್ಚಿ ಆ ಮೂಲಕ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದರೆ ವೃಷಭ ರಾಶಿಯವರಿಗೆ ಉಂಟಾಗಿರತಕ್ಕಂತಹ ಜೊತೆಯಲ್ಲಿ ಈ ಗ್ರಹಗತಿಗಳ ಪ್ರಭಾವದಿಂದ ಜೀವನದಲ್ಲಿ ಆರ್ಥಿಕವಾದಂತಹ, ಕೌಟುಂಬಿಕವಾದಂತಹ ಪರಿಸ್ಥಿತಿಗಳು ಏನಾದರೂ ಒಂದು ಸ್ವಲ್ಪ ಏರುಪೇರಾಗಿದ್ದರೂ ಕೂಡ ನೀವು ಮಾಡತಕ್ಕಂತಹ ಪೂಜೆ ಪ್ರಾರ್ಥನೆಯಿಂದ ಆ ದೇವಿಯ ಅನುಗ್ರಹದಿಂದ ವಿಷಯ ಅದು ಪರಿಹಾರ ಆಗುತ್ತೆ. ಅದರಲ್ಲೂ ಆರ್ಥಿಕ ಸಮಸ್ಯೆ ಇರತಕ್ಕಂಥವ್ರು ಪ್ರತಿನಿತ್ಯವೂ ಕೂಡ ಈ ತಿಂಗಳಲ್ಲಿ, ಆದರೂ ಇದು ಕಾರ್ತಿಕ ಮಾಸ ವಿಶೇಷವಾಗಿ ಶ್ರೇಷ್ಠವಾಗಿರತಕ್ಕಂತಹ ಮಾಸವೇ, ನೀವು ಲಕ್ಷ್ಮಿಯ ಅಷ್ಟೋತ್ತರವನ್ನು, ಲಕ್ಷ್ಮಿಗೆ ಸಂಬಂಧ ಕನಕಧಾರ ಸ್ತೋತ್ರ ಇವೆಲ್ಲವನ್ನ ಪಠಣೆಯನ್ನು ಮಾಡುವುದರಿಂದ ವೃಷಭ ರಾಶಿಯವರಿಗೆ ಈ ತಿಂಗಳು ವಿಶೇಷವಾದಂತಹ ಒಂದು ಫಲವೇ ಸಿಗುತ್ತೆ ಅಂತ ಹೇಳಿ ಹೇಳಬಹುದು. ನಿರಂತರವಾದಂತಹ ಜೊತೆಯಲ್ಲಿ ತಮ್ಮ ತಿಂಗಳ ಭವಿಷ್ಯಕ್ಕೆ Vishwavani TV Special ಯೂಟ್ಯೂಬನ್ನು ನಿರಂತರವಾಗಿ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.